ಅನುಷ್ಠಾನ ಸಹಿತ ಅಷ್ಟಲಕ್ಷ್ಮೀ ಪೂಜಾ ತಂತ್ರಸಾರೆ ಶ್ರೀ ಮಹಾಲಕ್ಷ್ಮೀ ಅಷ್ಟೋತ್ತರ ಅಷ್ಟಲಕ್ಷ್ಮಿಯರ ಸ್ವರೂಪ ಚಿತ್ರಗಳು ಚಕ್ರಗಳು. ಸಿ. ಲಕ್ಷ್ಮೀನಾರಾಯಣನ್. ಅನುಷ್ಠಾನ ಸಹಿತ ಅಷ್ಟಲಕ್ಷ್ಮೀ ಪೂಜಾ ಸಂಗ್ರಹಕಾರರ ಪರಿಚಯ. ದಿವಂಗತ ಶ್ರೀ ಸಿ. ಲಕ್ಷ್ಮೀನಾರಾಯಣನ್ರವರು ಈವರೆಗೆ ಸುಮಾರು 30 ವೈದಿಕ ಕೃತಿಗಳನ್ನು ಸಂಗ್ರಹಿಸಿ ಬರೆದಿದ್ದಾರೆ. ಅವುಗಳ ಪೈಕಿ ಅನೇಕ ಕೃತಿಗಳು ಮುದ್ರಣವಾಗಿ, ಪೂರ್ಣ ಮಾರಾಟವಾಗಿ ಮರುಮುದ್ರಣಗೊಂಡಿವೆ. ಕೆಲವು ಕೃತಿಗಳು ಮುದ್ರಣದಲ್ಲಿವೆ. ಇದು ಅವರ ಕೃತಿಗಳ ಜನಪ್ರಿಯತೆಗೆ ನಿದರ್ಶನವೆಂದರೆ ತಪ್ಪಾಗಲಾರದು. ಇವರ ಕೃತಿಗಳಿಗೆ ಅಪಾರ ಬೇಡಿಕೆಯೂ ಇದೆ. ಇವರು ಬರೆದಿರುವ ಕೃತಿಗಳು ಎಲ್ಲ ಜನರು ಉಪಯೋಗಿಸಲು ಅನುಕೂಲವಾಗುವಂತೆ ಅನುಷ್ಠಾನ ಕ್ರಮಸಹಿತ ಆಧಾರಸಹಿತವಾಗಿ ವಿವರಣೆಗಳನ್ನೊಳಗೊಂಡಿರುವುದು ಒಂದು ವಿಶೇಷ. ಸಾಮಾನ್ಯವಾಗಿ ಪಂಡಿತರುಗಳಿಗೆ ಮಾತ್ರ ಅರ್ಥವಾಗುವಂತೆ ಬರೆದಿದ್ದ ಅನೇಕ ವೈದಿಕ ಕೃತಿಗಳನ್ನು ಇವರು ಪುರೋಹಿತರಲ್ಲದಿದ್ದರೂ ಪೂಜಾದಿ ಕರ್ಮಗಳನ್ನು ನೆರವೇರಿಸಲು ನೆರವಾಗುವಂತೆ ರಚಿಸಿದ್ದಾರೆ. ಆಸ್ತಿಕ ಮಹಾಶಯರು ಈ ಹೊತ್ತಿಗೆಯನ್ನು ತುಂಬು ಹೃದಯದಿಂದ ಕೊಂಡು ಉತ್ತೇಜನ ಕೊಟ್ಟಾಗ ನಮ್ಮ ಹಾಗೂ ಸಂಗ್ರಹಕಾರರ ಶ್ರಮ ಸಾರ್ಥಕ. ಇಂತಿ ಪ್ರಕಾಶಕರು. ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಅಷ್ಟಲಕ್ಷ್ಮೀ ಪೂಜಾ ಅನುಷ್ಠಾನ ಸಹಿತ ಅಷ್ಟಲಕ್ಷ್ಮೀ ಅಷ್ಟೋತ್ತರಗಳು. ತಂತ್ರಸಾರೆ ಶ್ರೀ ಮಹಾಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ, ಶ್ರೀ ಲಕ್ಷ್ಮೀ ಸಹಸ್ರನಾಮಾವಳಿ, ಅಷ್ಟಲಕ್ಷ್ಮಿಯರ ಸ್ವರೂಪ ವರ್ಣನೆ, ಅಷ್ಟಲಕ್ಷ್ಮಿಯರ ಚಕ್ರಗಳು, ಮಹಾಲಕ್ಷ್ಮಿ ಚಕ್ರ, ತಂತ್ರಲಕ್ಷ್ಮಿ ಚಕ್ರ. ಸಂಗ್ರಹ ಪರಿಷ್ಕರಣೆ C. Lakshminarayanan, Mysuru. TN. Krishnaiah Shetty and son ಪ್ರಕಾಶಕರು ಮತ್ತು ಪುಸ್ತಕ ವ್ಯಾಪಾರಿಗಳು, 234, ಚಿಕ್ಕಪೇಟೆ, ಬೆಂಗಳೂರು 560053. ದೂರವಾಣಿ 22258217.